ದುಡಿಮೆಯ ಗರಿಮೆ ಪದ್ಯ ರಚನೆ ಮಾಡಿರುವಂತಹದ್ದು ವಿ.ಬಿ. ಕುಲಮರ್ಮ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದೆ. ಬಡಗಿ, ಕಮ್ಮಾರ, ದರ್ಜಿ, ಅಗಸ, ಮೀನುಗಾರ. ಹೊಸ ಪದಗಳು: ದುಡಿಮೆ, ಕಬ್ಬಿಣ, ಉದ್ಯೋಗ, ರೈತ, ಹೊಣಮರ, ಕಡಲು, ಉಡುಗೆ, ಕೆತ್ತನೆ. ನೆಕ್ಸ್ಟು ಪದಗಳ ಅರ್ಥ. ಒಂದನೇದು ದುಡಿಮೆ ಅಂದರೆ ಕೆಲಸ, ಗರಿಮೆ ಅಂದರೆ ಹೆಮ್ಮೆ, ಹುಡುಕು ಅಂದರೆ ಶೋಧಿಸು, ನೆರವು ಸಹಾಯ, ಸಲಹು ಕಾಪಾಡು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುದು? ಉತ್ತರ, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಹಾರೆ, ಕೊಡಲಿ, ಗುದ್ದಲಿ. ಪ್ರಶ್ನೆ 2, ಜನರನ್ನು ಸಲಹುವ ದಾತ ಯಾರು? ಉತ್ತರ, ರೈತ ಜನರನ್ನು ಸಲಹುವ ದಾತ. ಮೂರನೇ ಪ್ರಶ್ನೆ, ನೊಗವನ್ನು ಯಾವುದರಿಂದ ತಯಾರಿಸುವರು ಅಥವಾ ಮಾಡುವರು? ಉತ್ತರ, ನೊಗವನ್ನು ಒಣಮರದಿಂದ ಮಾಡುವರು. ನಾಲ್ಕನೇ ಪ್ರಶ್ನೆ, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ, ಬಲೆಯನ್ನು ಬೀಸಿ ಮೀನನ್ನು ಹಿಡಿಯುವರು. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲಿಯುವವರು ಹೇಗೆ ಗಳಿಸಬಹುದು? ಉತ್ತರ, ಬಟ್ಟೆಯನ್ನು ಚೆನ್ನಾಗಿ ಹೊಲಿಯುವುದರ ಮೂಲಕ ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ, ಕಾಡಿಂದ ಒಣಮರವನ್ನು ತಂದು ನೇಗಿಲ ಅಳತೆಗೆ ಕೊಯ್ದು ನೊಗವನ್ನು ಮಾಡಿ ಕೆತ್ತನೆ ಅಲಂಕಾರದೊಂದಿಗೆ ನೇಗಿಲನ್ನು ಮಾಡುವರು.